ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಕುಜ ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನುರ್ ರಾಶಿಗೆ ಪ್ರವೇಶ ಆಗಿದೆ. 28ನೇ ತಾರೀಕು ಡಿಸೆಂಬರ್ ಪ್ರವೇಶ ಆದರೆ ಫೆಬ್ರವರಿ 5ನೇ ತಾರೀಕು 2024ನೇ ತನಕ ಇರ್ತಕ್ಕಂಥದ್ದು. ಸೊ ಇಲ್ಲಿ ಯಾರಿಗೆ ಕುಜ ದಶ ಅಥವಾ ಭುಕ್ತಿ ಅಥವಾ ಅಂತರ್ಭುಕ್ತಿ ನಡೀತಾ ಇರುತ್ತೋ ನಾವು ಹೇಳ್ತಕ್ಕಂಥ ಫಲ ಒಂದು 15% ಬರುತ್ತೆ. ಎಸ್ಪೆಷಲಿ ಭುಕ್ತಿ ಅಂತರ್ಭುಕ್ತಿ, ಅದರಲ್ಲಿ ಮತ್ತೆ ಫಿಲ್ಟ್ರು ಅಂತರ್ಭುಕ್ತಿನಲ್ಲಿ ಕುಜ ನಡೀತಾ ಇದ್ದರೆ ಪ್ರೆಸೆಂಟ್ ಇವೆಂಟ್ಗಳು ನಿಮಗೆ ಸ್ಟ್ರಾಂಗಾಗಿ ಬರ್ತಕ್ಕಂಥದ್ದು. ಸೊ ಈ ಕುಜದೋಷ ಅಂತ ಒಂದು ಕೆಟ್ಟ ವಾಡಿಕೆ ಇದೆ. ಕುಜದೋಷ ಅಂತ ಇಲ್ಲ, ಅದು ಮದುವೆ ವಿಷಯಕ್ಕೆ ದೋಷ ಹೇಳ್ತಾರೆ. ನೀವು ಪ್ರತಿಯೊಂದು ಚೆಕ್ ಮಾಡಿ, ದೋಷ ಅನ್ನೋದನ್ನು ಮದುವೆಗೆ ಹೇಳ್ತಾರೆ ಹೊರತು ಜಾಬ್ಗೆ ಹೇಳಲ್ಲ, ಹೆಲ್ತ್ಗೆ ಹೇಳಲ್ಲ. ಕಡಿಮೆ, ತುಂಬ ಕಡಿಮೆ. ಯಾವುದೇ ದೋಷ ತೊಗೊಳ್ಳಿ, ಸರ್ಪದೋಷ ತೊಗೊಳ್ಳಿ, ಕಾಳಸರ್ಪದೋಷ ಅಂತ ಒಂದು ಬರುತ್ತೆ, ಅದನ್ನು ಮದುವೆಗೆ ತೊಗೊಳಕ್ಕಾಗಲ್ಲ, ಕೆಲವೊಂದು ಏರಿಯಾಕ್ಕೆ ಬರುತ್ತೆ. ಸೊ ಭಗವಂತ ಕೊಟ್ಟಿರ್ತಕ್ಕಂಥದ್ದು ದೋಷ ಕೆಲವೊಂದಕ್ಕೆ, ಎಲ್ಲನೂ ತಗೊಬಂದು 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 ಮದುವೆಗೆ ಹಾಕಿ ಜಡಿತಾರೆ. ಇವತ್ತು ತುಂಬಾ ಕಷ್ಟ, ಯಾಕೆಂದರೆ ಅವ್ರಿಗೆ ಪೂಜೆ ಮಾಡಿಸ್ಬೇಕು, ದುಡ್ಡು ಕೊಡಬೇಕು, ಜನಗಳು ಯಾಮಾರಿಸ್ತಕ್ಕಂಥದ್ದು. ಇದು ಕಲಿಯುಗ ಆಗಿರೋದ್ರಿಂದ ಇದು ಕಾಮನ್, ಏನು ಮಾಡೋಕ್ಕಾಗಲ್ಲ. ಯಾವ ವ್ಯಕ್ತಿ ತನ್ನ ಎಚ್ಚರಿಕೆಯಲ್ಲಿ ಕಲಿಯುಗದಲ್ಲಿ ಕಾಲ ಮಾಡ್ತಾನೆ ಅವನು ಬಚಾವಷ್ಟೇ. ನಾವು ಒಬ್ಬರು ಗೈಡರ್ ಹತ್ರ ಕರೆಕ್ಟಾಗಿ ಸಜೆಷನ್ ತೊಗೋತೀವಿ ಅಂದರೆ ಆ ವ್ಯಕ್ತಿ ಒಳ್ಳೆಯವನಾಗಿರಲೇಬೇಕು. ಆ ವ್ಯಕ್ತಿ ಕೆಟ್ಟವನಾಗಿದ್ದರೆ ನಮಗೂ ಕೆಟ್ಟತನ ಬರುತ್ತೆ, ಇಲ್ಲ ಕೆಟ್ಟದ್ದಾಗ್ತಕ್ಕಂಥದ್ದು ಜೀವನದಲ್ಲಿ ಜಾಸ್ತಿ ಇರುತ್ತೆ. ಸೊ ಹಾಗೆ ಪ್ರತಿಯೊಂದು ಲಗ್ನಕ್ಕೂ ನೋಡ್ತಾ ಹೋಗೋಣ, 12 ಲಗ್ನಗಳಿಗೂ ಕೂಡ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ? ಮೇಷ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಒಳ್ಳೆಯದಾಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಸೋಂಬೇರಿತನ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಬಿಟ್ಟರೆ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಜಾಬ್ ರಿಲೇಟೆಡು ಸ್ವಲ್ಪ ಮೀಡಿಯಮ್ ಅಂತ ಹೇಳ್ಬೋದು, ಸಮಾಧಾನ ಇರಲ್ಲ, ಆದರೆ ಮೀಡಿಯಮ್ ಆಗಿರ್ತಕ್ಕಂಥ ಒಂದು ಕಾಂಬಿನೇಷನ್. ಸೊ ಹಾಗೆ ಜಾಬ್ ಚೇಂಜ್ ಮಾಡೋತಕ್ಕಂಥ ಮೈಂಡ್ಸೆಟ್ ಹೆಚ್ಚಾಗಿ ಬರುತ್ತೆ ಮೇಷ ಲಗ್ನದವ್ರಿಗೆ ಈ ಒಂದು ತಿಂಗಳು. ನೆಕ್ಸ್ಟು ಬಿಸ್ನೆಸ್ಸಲ್ಲಿ ಸಾಧಾರಣ ಮಟ್ಟದ ಹಣಕಾಸು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಅಬ್ಸ್ಟಕಲ್ ಇರುತ್ತೆ ಸಣ್ಣ ಪುಟ್ಟ, ಬಟ್ ಏನೋ ಬರ್ತಾ ಇದೆ, ಓಕೆ ಮ್ಯಾನೇಜ್ ಆಗ್ತಾ ಇದೆ ಅಂತಾರಲ್ಲ ಅಷ್ಟೇ, ಹೆಚ್ಚಿಗೆ ಬರೋದಿಲ್ಲ ಆ ರೀತಿ ಒಂದು ತಿಂಗಳು. ನೆಕ್ಸ್ಟ್ ಹಾಗೆ ಮದುವೆ ಜೀವನ ಸ್ವಲ್ಪ ಯಾವುದೇ ಸಂಬಂಧ ಬಂದರೂ ಕೂಡ ಹಿರಿಯರಿಂದನೇ ಮದುವೆ ಕಿತ್ತೋಗ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಸಂಬಂಧ ನೋಡ್ಕೊಂಬತ್ತೀರಾ, ಅಲ್ಲಿ ಲೋಪದೋಷಗಳನ್ನ ಹೇಳ್ತಕ್ಕಂಥದ್ದು ಹಿರಿಯರು, ಹುಡುಗನ್ನ ಡಿಸೈಡ್ ಮಾಡ್ಲಿಕ್ಕೆ ಬಿಡಲ್ಲ, ಹುಡುಗಿನ ಡಿಸೈಡ್ ಮಾಡ್ಲಿಕ್ಕೆ ಬಿಡಲ್ಲ, ಸ್ವಲ್ಪ ಈ ರೀತಿ ಕಿತ್ತೋಗ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ಸೊ ಸೆಟ್ಟಾದರೆ ಹಿರಿಯರಿಂದನೇ ಸೆಟ್ ಆಗಬೇಕು. ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ ಟೈಮು ಮದುವೆಗೆ, ಆದರೆ ಮೀಡಿಯಮ್ ಗುಡ್.
ಹಾಗೆ ಆರೋಗ್ಯ ಉತ್ತಮವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಪ್ರಾಬ್ಲಮ್ ಇದ್ದಲ್ಲಿ ಮೆಡಿಸಿನ್ ಸಿಗ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ obstacle type, education highly difficult, ಓದಿದ್ದೆಲ್ಲ ಮರ್ತೋಗುತ್ತೆ, ಕಾಲೇಜ್ಗೆ ಸ್ಕೂಲ್ಗೆ ಹೋಗಬೇಕು ಅಂತ ಅನಿಸಲ್ಲ ಈ ಒಂದು ತಿಂಗಳು. ಮಾರ್ಕ್ಸಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ತೋರಿಸುತ್ತೆ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಇದರಲ್ಲಿ ಫೇಲ್ ಆಗ್ತಕ್ಕಂಥದ್ದು ಕೂಡ ಗೋಚಾರ ರೀತಿ ತೋರಿಸ್ತಾ ಇದೆ. ನೆಕ್ಸ್ಟು ಜಾಬ್. ಜಾಬಲ್ಲಿ ತುಂಬ ಅವಮಾನಗಳು, ಅಪವಾದಗಳು ಜಾಸ್ತಿ ಆಗ್ತಕ್ಕಂಥದ್ದು, ಶತ್ರುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಜಾಬ್ ವಿಷಯದಲ್ಲಿ ಈ ಒಂದು ತಿಂಗಳು ಸೈಲೆಂಟಾಗಿರೋದು ಉತ್ತಮ. ಮಾತಾಡೋಕ್ಕೋದ್ರೆ ಗಲಾಟೆಗಳಾಗ್ತಕ್ಕಂಥದ್ದು, ಸ್ವಲ್ಪ ಡೈರೆಕ್ಟ್ ಎನಿಮಿಗಳು ಅಂತ ಹೇಳ್ತೀವಿ, ಅವರಿಂದ ಮತ್ತೆ ಸೀಕ್ರೆಟ್ ಎನಿಮಿಗಳು ಉಟ್ಕೊಳ್ತಕ್ಕಂಥ ಒಂದು ತಿಂಗಳಾಗತ್ತೆ. ಸಮಾಧಾನವಾಗಿರಬೇಕು. ವ್ಯಾಜ್ಯಗಳಲ್ಲಿ ಹಿನ್ನಡೆ ತೋರಿಸ್ತಾ ಇದೆ, ಸಮಸ್ಯೆ ತೋರಿಸ್ತಾ ಇದೆ. ಜಾಬಲ್ಲಿ ವಿಪರೀತ ಪ್ರಾಬ್ಲಮ್ ತೋರಿಸ್ತಾ ಇದೆ, ಸೈಲೆಂಟ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಪಾರ್ಟ್ನರ್ಶಿಪ್ಪಲ್ಲಿ ಯಾರ್ಯಾರು ಮಾಡ್ತಾಯಿದ್ದಾರೆ ಈ ತಿಂಗಳು ಮೋಸ ಹೋಗ್ತಕ್ಕಂಥ ಸಾಧ್ಯತೆ, ನಿಮ್ಮ ಪಾರ್ಟ್ನರೇ ನಿಮಗೆ ಕೈ ಕೊಟ್ಬಿಡ್ತಾರೆ ಅಂತ ಒಂದು ಕಾಂಬಿನೇಷನ್ ಬಂದಿರತಕ್ಕಂಥದ್ದು. ಹಾಗೆ ಯಾರು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಇಂಡಿವಿಜುವಲ್ಗೂ ಕೂಡ ಲಾಸ್ ಆಗ್ತಕ್ಕಂಥ ಒಂದು ಕಾಂಬಿನೇಷನು, ಸ್ಟಕ್ ಆಗುತ್ತೆ, ಕೆಲಸಗಳಾಗಲ್ಲ, ಬಹಳಷ್ಟು ಅಬ್ಸ್ಟೇಕಲ್ಗಳು ಈ ತಿಂಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ತೋರಿಸ್ತಾ ಇದೆ, ವಿಪರೀತ ಗಲಾಟೆ, ತಾತ್ಕಾಲಿಕ ಸಪ್ರೇಷನ್ಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮುನ್ಸ್ಕೊಂಡು ಹೋದರು, ಅವ್ರಿಗೆ ಈ ವಿಷಯದಲ್ಲಿ ಸಮಾಧಾನ ಇಲ್ಲ, ಅವ್ರಿವ್ರ ಮಾತು ಕೇಳ್ತಾರೆ, ಆ ರಿಲೇಟಿವ್ ಅವ್ರ ಅಕ್ಕ ಇವ್ರ ಅಕ್ಕ ಎಂದರು, ಇವ್ರ ಅಣ್ಣ ಹಿಂಗಂದರು, ಈ ವಿಚಾರಗಳಿಗೆ ಗಲಾಟೆ ಬಂದು ಸ್ವಲ್ಪ ಸಪ್ರೇಷನ್ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ದಂಗೆ ಸಮಾಧಾನವಾಗಿರ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ವೃಷಭ ಲಗ್ನ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಕುಜ ಸ್ವಲ್ಪ ಮೂಳೆ, ಬ್ಲಡ್ಡು ಸ್ವಲ್ಪ ಇದು ಪ್ರಾಬ್ಲಮ್ ಕೊಡ್ತಕ್ಕಂಥದ್ದು, ಸೊ ಸಾಧ್ಯತೆಗಳು. ಸೊ ಹಾಗೆ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಾಧ್ಯತೆ, ಸಣ್ಣ ಪುಟ್ಟ ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಆಗಲೇಬೇಕು ಅಂತ ಏನಿಲ್ಲ, ನಿಮ್ಮ ದಶಾಭುಕ್ತಿ ಮೇಲೆ ಡಿಕ್ಲೇರ್ ಆಗುತ್ತೆ ವೀಕ್ಷಕರೇ, ಹೆದರ್ಕೋಬೇಡಿ. ದಶಾಭುಕ್ತಿ ಯಾರಿಗೆ ಕೆಟ್ಟಿರುತ್ತೆ, ಅಂತರ್ಭುಕ್ತಿ ಯಾವಾಗ ಕೆಟ್ಟಿರುತ್ತೆ, ಇದು ಸೇರಿಸಿ ಹೊಡೆಯುತ್ತೆ, ಇಷ್ಟೇ ಸಿಂಪಲ್. ನಿಮ್ಮ ಜಾತಕ ಚೆನ್ನಾಗಿದೆಯಾ ಇದೇನು ಎಫೆಕ್ಟ್ ಮಾಡಲ್ಲ, 20% 15% ಎಲ್ಲ ಏನು ಮಾಡೋಕ್ಕೋಗಲ್ಲ. ಜಾತಕದಲ್ಲಿ 70% ಕೆಡಬಾರ್ದು, ಆವಾಗ ಒಟ್ಟಿಗೆ ಸೇರ್ಕೊಂಡ್ಬಿಡ್ತವೆ. ಸೊ ಈ ರೀತಿ ಜ್ಯೋತಿಷ್ಯ ಶಾಸ್ತ್ರನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಎಲ್ಲ ಗೋಚಾರ ಫಲಗಳನ್ನ ನಂಬ್ತಾರೆ ಇವತ್ತು 15% ಅಥವಾ ಮ್ಯಾಕ್ಸಿಮಮ್ 30%, ಅದ್ರ ಮೇಲೆ ನಂಬಕ್ಕೆ ಹೋಗಬಾರ್ದು, ಉಳಿದಿದ್ದೆಲ್ಲ ಜಾತಕನೇ ಹಾಗೆ. ಸೊ ನೆಕ್ಸ್ಟಾಗೆ ಮಿಥುನ ಲಗ್ನದವ್ರಿಗೆ ನೋಡೋಣ. ಮಿಥುನ ಲಗ್ನ ಎಜುಕೇಷನ್ನು ಸಾಧಾರಣವಾಗಿರ್ತಕ್ಕಂಥದ್ದು, ಮೀಡಿಯಮ್ ಗುಡ್ಡು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮು. ಸ್ವಲ್ಪ ಇನ್ಕ್ರಿಮೆಂಟ್ ಏನಾರು ಆಫರ್ ಇತ್ತು ಅಂದರೆ ಸಾಧ್ಯತೆ ಹೆಚ್ಚಾಗಿದೆ, ಹೆಚ್ಚಾಗ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಲಾಭ, ಮುನ್ನಡೆ ಮುನ್ನಡೆ ಮುನ್ನಡೆ, ಒಳ್ಳೆ ಜನರ ಸಂಪರ್ಕ ಆಗ್ತಕ್ಕಂಥದ್ದು, ಹಣಕಾಸು ರೊಟೇಷನ್ ಆಗ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಯಾರ್ಯಾರು ಮದುವೆಗೆ ಹುಡುಕ್ತಾ ಇದ್ದೀರಾ, ಈ ತಿಂಗಳು ಫೆಬ್ರವರಿ 5ರ ತನಕನೂ ಕೂಡ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಮದುವೆ ಸೆಟ್ ಮಾಡ್ಕೊಳ್ಳಿಕ್ಕೆ ವೆರಿ ವೆರಿ ಎಕ್ಸಲೆಂಟ್ ಟೈಮ್.
ಸೊ ಹಾಗೆ ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ನು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಬಹಳ ಡಲ್ ಇರ್ತಕ್ಕಂಥದ್ದು, ಒಂಥರ ಸುತ್ತಾಡ್ತಕ್ಕಂಥ ಒಂದು ಕಾಂಬಿನೇಷನ್ ಬರ್ತಾಯಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಸಿಗ್ತಕ್ಕಂಥ ಸಮಯ, ಆದರೆ ಸಣ್ಣ ಪುಟ್ಟ ಫೈಟ್ ಇರುತ್ತೆ ಅಷ್ಟೇ, ಸಣ್ಣ ಪುಟ್ಟ ಪ್ರೆಷರ್ ಅಂತ ಹೇಳ್ತೀವಿ, ಅದಿರುತ್ತೆ. ಆದರೆ ಮೇಯ್ನ್ ಮೇನ್ ಏನು ಪ್ರಾಬ್ಲಮ್ ಏನಿಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ, ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಕಿತ್ತಾಟ, ಒಡೆದಾಟಗಳು, ಸೆಪ್ರೇಷನ್ಗಳು, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥ ಸಾಧ್ಯತೆ ಈ ತಿಂಗಳಲ್ಲಿ ಬಹುತೇಕ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಕೆಟ್ಟಿದ್ರೆ ಇದು ಎಳ್ದಾಕತ್ತೆ ಕೋರ್ಟ್ಗೆ, ಇಲ್ಲ ಸೆಪ್ರೇಷನ್ ಮಾಡುತ್ತೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದೊಂದು ಸ್ವಲ್ಪ ಸೈಲೆಂಟ್ ಆಗ್ತಕ್ಕಂಥ 15% ಸಣ್ಣ ಪುಟ್ಟ ಜಗಳ ಕೊಟ್ಟು ಹೋಗ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಸಾಧಾರಣವಾಗಿದೆ. ಸೋಂಬೇರಿತನ ವಿಪರೀತ ಆಗುತ್ತೆ. ಸೋಂಬೇರಿತನ ಬಿಟ್ಟರೆ ಸ್ವಲ್ಪ ಜ್ಞಾನಾರ್ಜನೆ ಜಾಸ್ತಿ ಆಗ್ತಕ್ಕಂಥದ್ದು. ಹಾಗೆ ಜಾಬ್ ರಿಲೇಟೆಡು ಜಾಬ್ ಚೇಂಜ್ ಆಗ್ತಕ್ಕಂಥ ಸಮಯ ತೋರಿಸ್ತಾ ಇದೆ. ಜಾಬಲ್ಲಿ ಸ್ವಲ್ಪ ಕಿರಿಕಿರಿ, ಪ್ರೆಷರ್ ಲೋಡ್ ತೋರಿಸ್ತಾ ಇದೆ. ಅದಕ್ಕೆ ಚೇಂಜ್ ಮಾಡೋ ಒಂದು ಮೈಂಡ್ಸೆಟ್ಟು ನಿಮ್ಗೆ ಆಟೋಮೆಟಿಕ್ ಬರುತ್ತೆ. ಚೇಂಜ್ ಆಗಲೇಬೇಕು ಅಂತ ಹೇಳ್ತಾ ಇಲ್ಲ, ಸಾಧ್ಯತೆ ಬೇಕು ಅಂದರೆ ಮಾಡ್ಕೊಳ್ಳಿ, ಒಂದೇ ತಮ್ಮ ಮಾಡಿದ್ರೆ ಇನ್ನೂ ಒಳ್ಳೆಯದೇ. ಸೊ ನೆಕ್ಸ್ಟು ಬಿಸ್ನೆಸ್ಸು ಬಹಳ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ರೊಟೇಷನ್ ಆಗಲ್ಲ, ಸ್ಟಕ್ ಆಗ್ತಕ್ಕಂಥದ್ದು, ಸ್ವಲ್ಪ ಎಕ್ಸ್ಪೆಕ್ಟೇಷನ್ ರೀಚ್ ಆಗದೇ ಇರತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಈಗೋ ಕ್ಲ್ಯಾಶ್, ಸೆಲೆಕ್ಟಿವ್ ಕ್ಲ್ಯಾಶ್ ಅಂತ ಹೇಳ್ತೀವಿ, ಅನುಮಾನದ ಕ್ಲ್ಯಾಶ್ ಅಂತ ಹೇಳ್ತೀವಿ, ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಇಲ್ಲಿ ಹೊಸ ವಧುವರರು ಬಂದರೂ ಕೂಡ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು, ನಂಗೆ ಇಂಥದ್ದೇ ಬೇಕು, ಹಿಂಗೇ ಇರಬೇಕು, ಈ ಥರ ಇದ್ರೇ ಮಾಡ್ಕೊಳ್ಳೋದು, ಆ ಥರ ನೀವು ರಿಜೆಕ್ಷನ್ ಮಾಡ್ತೀರಾ ಇಲ್ಲ ಅವ್ರು ರಿಜೆಕ್ಷನ್ ಮಾಡ್ತಾರೆ, ಈ ರೀತಿ ಒಂದು ಪರಿಸ್ಥಿತಿ ಎದುರಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಆಗಿ ಆರೋಗ್ಯ ಎಕ್ಸಲೆಂಟಾಗಿರ್ತಕ್ಕಂಥದ್ದು, ಪ್ರಾಬ್ಲಮ್ ಇದ್ದಲ್ಲಿ ಮೆಡಿಸಿನ್ನು ಕಡಿಮೆ ಆಗ್ತಕ್ಕಂಥದ್ದು, ಆರಾಮಾಗಿರ್ತಕ್ಕಂಥದ್ದು ಆರೋಗ್ಯದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಗುಡ್ಡಿದೆ, ಉತ್ತಮವಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಆಲಸ್ಯ ಹೆಚ್ಚಾಗುತ್ತೆ, ಡಿಪ್ರೆಷನ್ ಹೆಚ್ಚಾಗುತ್ತೆ, ಕಮ್ಯುನಿಕೇಷನ್ ಪ್ರಾಬ್ಲಮ್ ಹೆಚ್ಚಾಗುತ್ತೆ, ಒಂಥರ ಡಿಸ್ಟರ್ಬೆನ್ಸ್ ಜಾಬ್. ನೆಕ್ಸ್ಟು ಬಿಸ್ನೆಸ್ಸಲ್ಲಿ ನಾರ್ಮಲ್ ಹಣ ಹೆಚ್ಚಿಗೆ ಅಂತೂ ಬರ್ತಾ ಇರಲ್ಲ, ನಾರ್ಮಲಾಗಿ ಬರುತ್ತೆ. ಸಾಲಲ್ಲ ಅನ್ನೋ ಒದ್ದಾಟ ಸ್ವಲ್ಪ ಜಾಸ್ತಿ ಆಗುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು, ತಾಯಿ ಮಾತು ಅತ್ತೆ ಮಾತು ಕೇಳಿ ಮದುವೆ ಜೀವನದಲ್ಲಿ ಗಲಾಟೆ ತಂದ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಸಮಾಧಾನ, ಚಾಡಿ ಮಾತು ಕೇಳೋಕ್ಕೆ ಹೋಗಬೇಡಿ, ಏನೇ ಹೇಳಿದರೂ ನಂಬಕ್ಕೆ ಹೋಗಬೇಡಿ, ಹುಷಾರಾಗಿರಿ. ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ ಕನ್ಯಾ ಲಗ್ನ. ವಿಪರೀತ ಪ್ರಾಬ್ಲಮ್ಮು, ಸಣ್ಣ ಪುಟ್ಟ ಪೆಟ್ಗಳು ಬೀಳ್ತಕ್ಕಂಥದ್ದು, ಬಾಡಿಗೆ ರಕ್ತ ಬರ್ತಕ್ಕಂಥದ್ದು ಸಣ್ಣ ಪುಟ್ಟ ತೋರಿಸ್ತಾ ಇದೆ. ನಿಮ್ಮ ಜಾತಕ ಕೆಟ್ಟಿದ್ರೆ ಇದು ಪೆಟ್ ಗ್ಯಾರಂಟಿ. ಜಾತಕ ಚೆನ್ನಾಗಿದ್ದರೆ ಇದೊಂದು ಸ್ವಲ್ಪ ಸಣ್ಣ ಪುಟ್ಟ ಪೆಟ್ಟು ಕೊಟ್ಟು ಹೋಗುತ್ತೆ, ಇಲ್ಲ ಸಣ್ಣ ಪುಟ್ಟ ತಲೆನೋವು ಕೊಟ್ಬಿಟ್ಟು ಹೋಗ್ತಕ್ಕಂಥದ್ದು. ನೆಕ್ಸ್ಟ್ ಹಾಗೆ ತುಲಾ ಲಗ್ನ. ತುಲಾ ಲಗ್ನದವರಿಗೆ ಎಜುಕೇಷನ್ನು ಕಾನ್ಸಂಟ್ರೇಟು ಆಗೋದಿಲ್ಲ, ತಪ್ಪತಕ್ಕಂಥದ್ದು, ಮೊಬೈಲ್ ಅಡಿಕ್ಷನ್ನು, ಸುತ್ತಾಟಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಟೆನ್ಷನ್ನು, ಸ್ವಲ್ಪ ಕಮ್ಯುನಿಕೇಷನ್ ಹೆಚ್ಚಾಗುತ್ತೆ.
ಚೆನ್ನಾಗಿದೆ, ಆದರೆ ಮೀಡಿಯಮ್ ಗುಡ್ ಅಂತ ಹೇಳ್ತೀವಿ. ಸ್ವಲ್ಪ ಓಡಾಟ ಜಾಸ್ತಿ ಆಗ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್ ಆಗಿದೆ. ಅದರಲ್ಲಿ ಹೆಚ್ಚಿಗೆ ಬರಬೇಕು ಅಂದರೆ ಕಮಿಷನ್ ಏಜೆಂಟು, ಸೇಲ್ಸು, ಮಾರ್ಕೆಟಿಂಗಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹೆಚ್ಚಿಗೆ ಬರುತ್ತೆ. ಮದುವೆಗೆ ಮಾತುಕತೆಗೆ ತುಂಬ ಉತ್ತಮವಾಗಿರ್ತಕ್ಕಂಥ ಟೈಮು. ಯಾವ್ದಾರ ಮದುವೆ ಸಂಬಂಧ ಬಂದಿದೆ ಅಂದರೆ ಮಾತುಕತೆ ಆಗ್ತಕ್ಕಂಥದ್ದು, ಎಂಗೇಜ್ಮೆಂಟ್ ಫಿಕ್ಸ್ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸ್ವಲ್ಪ ಮದುವೆ ಜೀವನನೂ ಮೀಡಿಯಮ್ ಆಗಿದೆ. ಆರೋಗ್ಯ ಸ್ವಲ್ಪ ನಾರ್ಮಲಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಹಾಗೆ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ ಆಗ್ತಕ್ಕಂಥದ್ದು, ಹಣ ಬರ್ತಕ್ಕಂಥದ್ದು, ಲಂಸಮ್ ಬರ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ ಈ ಒಂದು ತಿಂಗಳು. ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು, ಗಲಾಟೆ ಇರುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ಹೊಸ ವಧುವರರು ಬರ್ತಕ್ಕಂಥದ್ದು ತೋರಿಸ್ತದೆ. ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮು. ಅದ್ರಲ್ಲಿ ಸಣ್ಣ ಪುಟ್ಟ ಕ್ಲ್ಯಾಶು, ಇನ್ನೂ ಚೆನ್ನಾಗಿರೋದು ನೋಡಬೇಕಿತ್ತು, ಇನ್ನೂ ಕಾಯಬೇಕಿತ್ತು, ಈ ರೀತಿ ಮನಸ್ಸಲ್ಲಿ ಸ್ವಲ್ಪ ಒಪ್ಕೊಳ್ತಕ್ಕಂಥದ್ದು ಅಥವಾ ನೋಡ್ತಕ್ಕಂಥದ್ದು ಹೆಚ್ಚಿಗೆ ತೋರಿಸ್ತಾ ಇದೆ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಫೋಕಸ್ ಮಾಡೋಕ್ಕಾಗಲ್ಲ, ಕಂಪ್ಲೀಟ್ ಲಾಸು, ಒಂಥರ ಹಿನ್ನಡೆ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಕಿರಿಕಿರಿ, ಪ್ರೆಷರ್ ಲೋಡ್ ವಿಪರೀತ ಆಗುತ್ತೆ. ಜಾಬ್ ಬಿಟ್ಬಿಡೋಣ ಅನ್ನೋ ಒಂದು ಮನಸ್ಥಿತಿಗೆ ಹೋಗ್ತಕ್ಕಂಥದ್ದು. ಯಾಕೆಂದರೆ ಸ್ಯಾಲ್ರಿ ಕಡಿಮೆನೋ ಇನ್ನೊಂದು ಕಡಿಮೆನೋ, ಜಾಬ್ ಹುಡುಕ್ತಾಯಿದ್ರು ಇಷ್ಟ ಆಗಲ್ಲ, ಪ್ರಾಬ್ಲಮ್ಸ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಲಾಸ್ ಆಗ್ತಕ್ಕಂಥದ್ದು, ಬರೀ ಲಾಸ್ ಅಲ್ಲ, ಸಿಕ್ಕಾಬಟ್ಟೆ ಲಾಸು. ಗೋಚಾರದಲ್ಲಿ ತೋರಿಸ್ತಾ ಇದೆ 15%. ನಿಮ್ಮ ಜಾತಕದಲ್ಲೂ ಅದೇ ಇತ್ತು ಅಂದರೆ ಗೋವಿಂದ. ಸೊ ನೆಕ್ಸ್ಟು ಮದುವೆ ಜೀವನ ತುಂಬ ಗಲಾಟೆಗಳು, ಸೆಪ್ರೇಷನ್ಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೈಲೆಂಟಾಗಿರ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಆರೋಗ್ಯ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಮೀಡಿಯಮ್ ಆಗಿರ್ತಕ್ಕಂಥ ಆರೋಗ್ಯ, ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯ ಕೆಟ್ಟರೂ ಕೂಡ ಹುಷಾರಾಗುತ್ತೆ, ಬಟ್ ಕೆಡ್ತಕ್ಕಂಥದ್ದು. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಯಾರಾದರೂ ನಾನು ವೆಹಿಕಲ್ ತೊಗೋಬೇಕು, ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು, ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಮನೆ ತೊಗೋಬೇಕು, ಸೈಟ್ ತೊಗೋಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿರ್ತಕ್ಕಂಥ ಟೈಮು. ದುಡ್ಡು ಜಾಸ್ತಿ ಖರ್ಚಾಗುತ್ತೆ, ದುಡ್ಡು ವಿಪರೀತ ಖರ್ಚು ಈ ಒಂದು ತಿಂಗಳು. ಆದರೆ ಇವೆಲ್ಲ ಬೈ ಮಾಡ್ಕೋಬೋದು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮೀಡಿಯಮ್, ಓದಿದ್ದೆಲ್ಲ ಮರ್ತೋಗುತ್ತೆ, ಎಂಡಲ್ಲಿ ಕೈ ಕೊಡ್ತಕ್ಕಂಥದ್ದು ಜಾಸ್ತಿ. ಇಂಜಿನಿಯರಿಂಗು, ಮೆಡಿಕಲ್ ರಿಲೇಟೆಡ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆವಿ ಪ್ರೆಷರ್ ಲೋಡು, ಹೆವಿ ಕಿರಿಕಿರಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಲಾಸು, ವಿತೌಟ್ ಇನ್ವೆಸ್ಟ್ಮೆಂಟು ಸ್ವಲ್ಪ ಲಾಭ. ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ. ಹೊಸ್ದಾಗಿ ಹುಡುಕ್ತಾ ಇರೋರಿಗೆ ಇಂಟ್ರೆಸ್ಟೇ ಇರಲ್ಲ, ಕರೆಕ್ಟಾಗಿ ಸಿಗ್ತಾ ಇರಲ್ಲ, ಡಿಮ್ಯಾಂಡ್ಸ್ ಪ್ರಾಬ್ಲಮ್ಮು ಸ್ವಲ್ಪ ಜಾಸ್ತಿ ಆಗುತ್ತೆ. ಪ್ರಾಪರ್ಟಿ ರಿಲೇಟೆಡ್ ಡಿಮ್ಯಾಂಡ್ ಮಾಡ್ತಾರೆ ಹುಡ್ಕಕ್ಕೆ ಹೋದರೆ ವಧುವರವ್ರನ್ನ. ನೆಕ್ಸ್ಟ್ ಹಾಗೆ ಆರೋಗ್ಯ ಕೆಡ್ತಕ್ಕಂಥದ್ದು, ಸ್ವಲ್ಪ ಬೆಡ್ ರಿಡನ್ ಆಗ್ತಕ್ಕಂಥದ್ದು, ವೆಹಿಕಲಿಂದ ಪೆಟ್ಟು ತಿಂತಕ್ಕಂಥದ್ದು ಸಣ್ಣ ಪುಟ್ಟದಾಗಿ ತೋರಿಸ್ತಾ ಇದೆ. ಬಟ್ ಬಚಾವಾಗ ಕಾಂಬಿನೇಷನ್ ಬಲವಾಗಿದೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ, ಲಾಭದ ಟೈಮ್.
ಜಾಬ್ ಮಾಡ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ, ಇದರ ಆಫರ್ ಕೊಟ್ಟರೆ, ಅಥವಾ ಇಂಕ್ರಿಮೆಂಟ್ ಆಗ್ತಕ್ಕಂಥ ಸಾಧ್ಯತೆ. ಜಾಬಲ್ಲಿ ನೇಮ್ ಆ್ಯಂಡ್ ಫೇಮು ಎಲ್ಲ ಹೆಚ್ಚಾಗ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಹೊಸ ಹೊಸ ಪ್ರಾಜೆಕ್ಟ್ ಸಿಗ್ತಕ್ಕಂಥದ್ದು, ಕಮ್ಯುನಿಕೇಷನಲ್ಲಿ ಗೆಲ್ತಕ್ಕಂಥದ್ದು ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸಿಕ್ಕಾಪಟ್ಟೆ ರೊಟೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಮೀಡಿಯಮ್ ಟೈಮು, ಸೆಟ್ ಆದರೂ ಸೆಟ್ ಆಗ್ಬೋದು, ಇಲ್ಲ ಹಂಗೆ ಸುಮ್ಮನಿರ್ಬೋದು, ಸ್ವಲ್ಪ ಮೀಡಿಯಮ್ ಟೈಪ್ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಪ್ರಾಬ್ಲಮ್ ಇದ್ದರೆ ಮೆಡಿಸಿನ್ ಸಿಗ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಲಾಸ್ಟ್ ಒನ್ನು ಮೀನ ಲಗ್ನ. ಮೀನ ಲಗ್ನದವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಪ್ರತಿಯೊಂದರಲ್ಲೂ ಜಾಸ್ತಿ ಆಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಎಕ್ಸಲೆಂಟಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಯಾವ್ದಾರ ಎಕ್ಸಾಮ್ ಬರೆದಿದ್ರೆ ಪಾಸ್ ಆಗ್ತಕ್ಕಂಥ ಸಾಧ್ಯತೆ ಬಹುತೇಕ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗ್ತಕ್ಕಂಥದ್ದು ಚೆನ್ನಾಗಿ ತೋರಿಸ್ತಾ ಇದೆ. ಸ್ವಲ್ಪ ಲಾಭ ಕಡಿಮೆ ಆಗುತ್ತೆ, ಬಟ್ ಎಕ್ಸಲೆಂಟ್ ಟೈಮ್. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಈಗೋ ಕ್ಲ್ಯಾಶು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗುತ್ತೆ. 50-50 ತೋರಿಸ್ತಾ ಇದೆ. ಸ್ವಲ್ಪ ಈಗೋ ಕ್ಲ್ಯಾಶ್ ಇದ್ದಲ್ಲಿ ಸರಿ ಮಾಡ್ಕೋಬೋದು ಅಂತಲೂ ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ಕೆಡುತ್ತೆ, ಡೇಂಜರಸ್ ಆರೋಗ್ಯ ಏನು ಬರಲ್ಲ, ಸಣ್ಣ ಪುಟ್ಟ ಆರೋಗ್ಯ ಕೊಟ್ಟರೂ ಕೂಡ ಅದಕ್ಕೆ ಮೆಡಿಸಿನ್ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಷ್ಟು ಮೀನ ಲಗ್ನ, ಇಷ್ಟು 12 ಲಗ್ನದ ಕುಜನ ಪ್ರವೇಶದ ಫಲಗಳು ಅಂತ ಕರಿತೀವಿ. ತುಂಬ ಅಕ್ಯುರೇಟಾಗಿ ಬರ್ತಕ್ಕಂಥದ್ದು 15%ರಷ್ಟು. ನಿಮ್ಮ ಜಾತಕ 70 to 80% decide ಆಗಿರುತ್ತೆ. Good or bad, good bad, good bad, good bad ಅಂತಲೇ ಜಾತಕ ಇರೋದು. ದೋಷ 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 ಅಂತ ಅಲ್ಲ, ಗುಡ್ ಬ್ಯಾಡ್. ಮದುವೆ ವಿಷಯದಲ್ಲಿ ಈ time good, next year good, ಆಮೇಲೆ ಬ್ಯಾಡ್, ಮಧ್ಯದಲ್ಲಿ ಬ್ಯಾಡ್, ಈ ರೀತಿ ಯಾವ ಯಾವ ಟೈಮಲ್ಲಿ ಬ್ಯಾಡ್, ಯಾವ ಟೈಮಲ್ಲಿ ಗುಡ್. ಗುಡ್ ಇದ್ದಾಗ ಪ್ರಯತ್ನ ಮಾಡಬೇಕು, ಬ್ಯಾಡ್ ಇದ್ದಾಗ ಸುಮ್ಮನಿರಬೇಕು. ಇದೇ ಜೀವನ. ಅದಕ್ಕೆ ಜ್ಯೋತಿಷ್ಶಾಸ್ತ್ರ ಹೆಲ್ಪ್ ಮಾಡುತ್ತೆ. ಜ್ಯೋತಿಷ್ಯ ಅಂದರೆ ಪರಿಹಾರ ಅಲ್ಲ, ಯಾರ ಹಣೆ ಬರನ್ನು ಚೇಂಜ್ ಮಾಡಲ್ಲ, ಪರಿಸ್ಥಿತಿ ತಕ್ಕಂತೆ ಬದುಕು ಅಂತ ಹೇಳ್ಕೊಡುತ್ತೆ. ನಿನ್ನ ಬ್ಯಾಡ್ ಟೈಮ್ ಇದೆ, ಸುಮ್ಮನೆ ತೆಪ್ಪಗೆ ಕುತ್ಕೋ ಒಂದು ಕಡೆ. ಗುಡ್ ಟೈಮ್ ಇದೆ, ಇವಾಗ ಪ್ರಯತ್ನ ಮಾಡಪ್ಪ. ಗುಡ್ ಟೈಮ್ ಇದ್ದಾಗಲೂ ನೀನು ಸುಮ್ಮ ಕುತ್ಕೊಂಡ್ರೆ ನಿಂಗೆ ಹೆಂಗೆ ಒಳ್ಳೇದಾಗುತ್ತೆ? ಬ್ಯಾಡ್ ಟೈಮ್ ಇದ್ದಾಗ ಪ್ರಯತ್ನ ಮಾಡೋಕ್ಕೋದ್ರೆ ನೋವು ತಿಂತೀಯ, ಡಿಪ್ರೆಷನ್ಗೆ ಒಳಗಾಗ್ತೀಯ. ಸುಮ್ಮನೆ ಈ ಥರ ಗ್ರಹಗಳು ನಿಮಗೆ ಸೂಚನೆ ಕೊಟ್ಟು ಆ ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು, ಪ್ಲ್ಯಾನಿಂಗ್ ಕೊಡ್ತಕ್ಕಂಥದ್ದು, ಅದ್ಭುತವಾದ ಜೀವನವನ್ನು ಸ್ಟೇಜ್ ಆಗ್ತಕ್ಕಂಥದ್ದು. ಓಕೆ, ಜ್ಯೋತಿಷ್ಶಾಸ್ತ್ರ ಅಂದರೆ ಏನು ಅಂತ ತಿಳ್ಕೊಂಡಿರಬೇಕು. ಎತ್ತಿದರೆ ರಾಶಿ ಭವಿಷ್ಯ ಪರಿಹಾರ ಅಲ್ಲ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.